ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸೊಳ್ಳೆಗಳು ಮತ್ತು ನೊಣಗಳು ಹೆಚ್ಚಾಗುತ್ತಾ ಹೋಗುತ್ತೆ. ಅದರಲ್ಲೂ ಕೂಡ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೊಳ್ಳೆಗಳು ಹೆಚ್ಚಾದರೆ ಮನೆಯಲ್ಲಿ ಡೆಂಗು, ಮಲೇರಿಯಾ ಹೀಗೆ ನಾನಾ ರೀತಿಯಾದಂಥ ರೋಗಗಳು ಹೆಚ್ಚಾಗುತ್ತಾ ಹೋಗುತ್ತೆ. ನೊಣಗಳು ಕೂಡ ಅಷ್ಟೇ, ಮನೆಯಲ್ಲಿ ನೊಣಗಳು ಹೆಚ್ಚಾದಾಗೆ ನಮಗೆ ರೋಗಗಳು ಹೆಚ್ಚಾಗುತ್ತಾ ಹೋಗುತ್ತೆ. ಕೆಮ್ಮು, ನೆಗಡಿ ಆಗಿರ್ಬೋದು, ಅಥವಾ ಸೀನ್ಗಳು ಮೇಲೆ ಮೇಲೆ ಬರ್ತಾ ಇರೋದು, ವಾಂತಿ, ಭೇದಿ ಇವೆಲ್ಲ ಕೂಡ ಹೆಚ್ಚಾಗುತ್ತೆ. ಮಕ್ಕಳಿರುವ ಮನೆಯಲ್ಲಿ ಇನ್ನೂ ಹೆಚ್ಚು. ಹಾಗಾಗಿ ಈ ಒಂದು ಮೂರು ರೆಮಿಡಿಗಳನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು. ಅಥವಾ ವಾರದಲ್ಲಿ ಮೂರು ದಿನ ನೀವು ಈ ಮೂರು ವಿಡಿಯೋಗಳನ್ನು ನಾನು ತೋರಿಸ್ಕೊಟ್ಟಿರುವಂಥ ಟಿಪ್ಸ್ಗಳೇನಿದ್ದಾವೆ ಅದನ್ನು ನೀವು ಮೂರು ದಿನಗಳ ಕಾಲ ಮಾಡ್ಕೋಬೋದು. ಏನಪ್ಪ ಅಂತ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ನೊಣಗಳನ್ನು ಮತ್ತು ಸೊಳ್ಳೆಗಳನ್ನು ತುಂಬ ಸುಲಭ ವಿಧಾನದಲ್ಲಿ ಓಡಿಸ್ಕೋಬೋದು. ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಇದನ್ನು ನೀವು ದಿನನಿತ್ಯ ಮನೆಯಲ್ಲೇ ಮಾಡ್ತಾ ಇರ್ತೀರಾ. ಹಾಗಿದ್ರೆ ಮನೆಯಲ್ಲಿರುವಂತಹ ಯಾವ ಇಂಗ್ರೀಡಿಯೆಂಟ್ಸ್ನ ತೊಗೊಂಡ್ಬಿಟ್ಟು ಪದಾರ್ಥಗಳನ್ನು ತೆಗೆದುಕೊಂಡು ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳ್ತಿದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ದೀಪನ ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲಿ ಕೂಡ ಈ ಥರ ಹಣತೆಗಳಿದ್ದೇ ಇರುತ್ತೆ. ನಿಮ್ಮ ಹತ್ರ ಹಣತೆಗಳು ಇಲ್ಲ ಅನ್ನೋ ಹಾಗಿದ್ದರೆ ನಾರ್ಮಲಾಗಿ ನೀವು ದೀಪ ಏನು ಹಚ್ತೀರಲ್ವ ಅದನ್ನಾದರೂ ತೊಗೋಬೋದು, ಇಲ್ಲ ಒಂದು ಸ್ಟೀಲಿನ ಬಟ್ಲನಾದರೂ ತೆಗೆದುಕೊಳ್ಬೋದು. ನಾನಿಲ್ಲಿ ಹಣತೆನ ತೊಗೊಂಡಿದ್ದೀನಿ. ಅದರಲ್ಲಿ ಕಾಫಿ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು, ತುಂಬಿ ತುಂಬಿ ಇರುವಂಥ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಇದರ ಒಳಗಡೆ ಏನಿದೆ ನೋಡಿ, ನಾನಿಲ್ಲಿ ಲವಂಗಗಳನ್ನು ತಗೊತಾ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿದೆ, ಲವಂಗಗಳಿಂದ ಸೊಳ್ಳೆಗಳಾಗಿರ್ಬೋದು, ನೊಣಗಳಾಗಿರ್ಬೋದು ಓಡೋಗ್ಬಿಡುತ್ತೆ. ಆ ಸ್ಮೆಲ್ಲೇ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ನಾವು ಇದನ್ನು ಹೆಚ್ಚಾಗಿ ಕೆಮ್ಮು, ನೆಗಡಿ, ಶೀತ ಈ ರೀತಿ ಏನಾದರೂ ಇದ್ದಾಗ ಕೂಡ ಯೂಸ್ ಮಾಡ್ತೀವಿ. ಸೊ ಇದು ಒಂದು ಸ್ಟ್ರಾಂಗ್ ಇರುವಂಥ ರೆಮಿಡಿ. ಇದನ್ನು ನೀವು ಸೊಳ್ಳೆಗಳಿಗೆ, ನೊಣಗಳಿಗೆ ಓಡಿಸುವಂಥ ಸುಲಭ ವಿಧಾನ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಕೆಮಿಕಲ್ ಫ್ರೀಯಿಂದನೇ ಈ ವಿಡಿಯೋನ ಮಾಡಿರೋದು. ಏಕಂತಂದರೆ ಈಗ ಸ್ವಲ್ಪ ಜನಕ್ಕೆ ಏನಿದೆ ಅಂತಂದರೆ ವಯಸ್ಸಾದವರಿಗಾಗಿರ್ಬೋದು, ಇಲ್ಲ ಸಣ್ಣ ಮಕ್ಕಳಿರ್ಬೋದು, ಈ ಒಂದು ಏನಾದರೂ ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ನ ಯೂಸ್ ಮಾಡಿದರೆ ಉಸಿರಾಡೋಕ್ಕೆ ತ್ರಾಸಾಗುತ್ತೆ ಅಥವಾ ಅದ್ರ ಸ್ಮೆಲ್ನ ತಡ್ಕೊಳಕ್ಕಾಗ್ತಾ ಇರೋದಿಲ್ಲ. ಅಂಥವರು ಈ ಮನೆ ಮದ್ದನ್ನು ಯೂಸ್ ಮಾಡಿ ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿದ್ರಲ್ಲ, ಇಷ್ಟೇ, ಮತ್ತೇನಿಲ್ಲ. ಈ ಲವಂಗಗಳೇನಿದ್ದಾವೆ ಕಾಫಿ ಪುಡಿಯಲ್ಲಿ ಹಾಕ್ಕೋಬೇಕಾಗುತ್ತೆ. ಕಾಫಿ ಪುಡಿಯ ಒಂದು ಸ್ಪೂನನ್ನು ನಾನು ತುಂಬಿ ಹಾಕಿದ್ದೀನಲ್ವ ಹಣತೆಯಲ್ಲಿ, ಆ ರೀತಿ ಹಾಕಿಬಿಟ್ಟು ಒಂದು ಕುರ್ ಕರ್ಪೂರನ ತೊಗೋಬೇಕು. ಒಂದು ಕರ್ಪೂರನ ತೆಗೆದುಕೊಂಡು ನೀವು ಇದನ್ನು ಮ್ಯಾಚ್ ಬಾಕ್ಸ್ ಸಹಾಯದಿಂದ ಹಚ್ಚಿ ನೋಡಿ. ಈಗ ಎಲ್ಲ ಕಡೆ ಯಾವ ರೀತಿ ಸುಡ್ತಾ ಇದೆ ನೋಡಿ, ಆ ರೀತಿ ಸುಟ್ಕೊತ ಹೋದರೆ ಮುಗೀತು. ಆ ಪರಿಮಳಕ್ಕೆ ನೊಣಗಳು, ಸೊಳ್ಳೆಗಳು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ನೋಡಿ, ಸೊಳ್ಳೆಗಳು ಹೆಚ್ಚಾಗಿ ಸಂಜೆ ಹೊತ್ತಲ್ಲೇ ಬರುತ್ತೆ. ಹಾಗಾಗಿ ನೀವು ಯಾವುದೇ ಮಾಡೋದಿದ್ರೂ ಇದರಲ್ಲಿರುವಂಥ ಯಾವುದೇ ಟಿಪ್ಸ್ನ ನೀವು ಯೂಸ್ ಮಾಡ್ಕೊಳೋ ಹಾಗಿದ್ರೂ ನೀವು ಯೂಸ್ ಮಾಡಬೇಕಾಗಿರೋದು ಸಂಜೆ ಹೊತ್ತೇ. ಸಂಜೆ ಹೊತ್ತು ಇದನ್ನು ಮಾಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಸಿಗುತ್ತೆ. ಹಾಗೆ ಸೊಳ್ಳೆ ಕಾಟದಿಂದ ನೀವು ಮುಕ್ತರಾಗ್ತೀರಾ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೋಡಿ, ಒಂದು ಹಣತೆಯಲ್ಲಿ ನಾನು ಒಂದು ಎರಡರಿಂದ ಮೂರು ಲವಂಗನ ಕುಟ್ಟಿ ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆ ಹಾಕಿಟ್ಕೋಬೇಕಾಗತ್ತೆ. ಎಣ್ಣೆಯಲ್ಲಿ ಆ ಒಂದು ಸಾರಾಂಶ ಏನಿದೆ ನೋಡಿ, ಅದರ ಅಂಶ ಏನಿದೆ ನೋಡಿ, ಅದು ಎಲ್ಲವೂ ಕೂಡ ಹೀರ್ಕೋಬೇಕು. ಹಾಗಾಗಿ ನೀವೊಂದು ಅರ್ಧ ಗಂಟೆ ಇದನ್ನು ಹಾಗೆ ಬಿಟ್ಬಿಡಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿಯ ಸಹಾಯ, ಈರುಳ್ಳಿಯಲ್ಲಿ ಕೂಡ ಅಷ್ಟೇ, ಈ ದೀಪವನ್ನು ನಾವೇನಾದರೂ ಈರುಳ್ಳಿಯಲ್ಲಿ ಬೆಳಗೋದ್ರಿಂದ, ಹಚ್ಚೋದ್ರಿಂದ ಏ ಈ ಈರುಳ್ಳಿಯಲ್ಲಿರುವಂಥ ಒಂದು ಸ್ಟ್ರಾಂಗ್ ಏನಿದೆ ಅಲ್ವಾ ಪವರು, ಅದು ನೀರು ಬಿಡುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈರುಳ್ಳಿಯಲ್ಲಿ ನಾವು ಈರುಳ್ಳಿ ಕಟ್ ಮಾಡ್ಬೇಕಾರೆಲ್ಲ ನೀರು ಬಿಡುತ್ತೆ. ಸೊ ಹಾಗಾಗಿ ಅದರಲ್ಲಿ ನೀವು ದೀಪ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಸೊಳ್ಳೆಗಳೇನಿದ್ದಾವೆ ಹತ್ತಿರ ಕೂಡ ಸುಳಿಯೋದಿಲ್ಲ ನೋಡಿ. ತುಂಬ ಅಂದರೆ ತುಂಬ ಎಫೆಕ್ಟಾಗಿ ಎಫೆಕ್ಟಿವ್ ಇರುವಂಥ ಈ ರೆಮಿಡಿನ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಕೂಡ ಅಷ್ಟೇ ಇದನ್ನು ಮಾಡಿದ ಮೇಲೆ ನೀವು ಸೊಳ್ಳೆಗಳೇ ಬರೋದಿಲ್ಲ. ಬೇಕಾದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ ನೀವು ಮಾಡಿದ ಮೇಲೆ. ನೋಡಿ, ಇವಾಗ ನೆಕ್ಸ್ಟ್ ನಾನು ಏನು ಮಾಡ್ಕೊತಾ ಇದ್ದೀನಿ ಅಂದರೆ ಈರುಳ್ಳಿಯ ಒಳಗಡೆ ಇರುವಂಥ ಭಾಗ ಏನಿದೆ ಅದನ್ನು ಒಂದು ಚಾಕುವಿನ ಸಹಾಯದಿಂದ ತೆಗಿತಾ ಇದ್ದೀನಿ. ತೆಗೆದ್ಮೇಲೆ ಒಂದು ಬತ್ತಿನ ತಗೊಳ್ಳಿ, ದೀಪದ ಬತ್ತಿ ಏನಿರುತ್ತಲ್ವ, ಸೊ ಸೇಮ್ ದೀಪದ ಬತ್ತಿನ ತಗೊಳ್ಳಿ. ದೀಪದ ಬತ್ತಿನ ತೆಗೆದುಕೊಂಡು ನೀವು ನಾರ್ಮಲಾಗಿ ನಾವು ಮನೆಯಲ್ಲಿ ದೀಪ ಹೇಗೆ ಹಚ್ತೀವಲ್ವ ಅದೇ ರೀತಿನೇ ಮಾಡ್ಕೋಬೇಕು. ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ಇದನ್ನು ಅರ್ಧ ಗಂಟೆ ನಾನು ಇಲ್ಲಿ ಎಣ್ಣೆಯಲ್ಲಿ ಲವಂಗನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಈಗ ಈ ಒಂದು ಲವಂಗ ರೆಡಿ ಮಾಡಿರುವಂಥ ಎಣ್ಣೆ ಏನಿದೆ ಅದನ್ನು ಇದರಲ್ಲಿ ಹಾಕ್ಕೊಂಬಿಡಿ. ನಿಮಗೆ ಬೇಕಾದರೆ ಈರುಳ್ಳಿನ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅನ್ನೋರು ನೀವು ನಾರ್ಮಲಾಗಿ ಮಾಡ್ಕೋಬೋದು. ಬಟ್ ಈರುಳ್ಳಿಯಿಂದ ಮಾಡೋದ್ರಿಂದ ಏನಾಗುತ್ತೆ, ತುಂಬ ಸ್ಟ್ರಾಂಗ್ ಆಗಿರುವಂಥ ಪಾಸಿಟಿವ್ ಆಗಿರುವಂಥ ಎಫೆಕ್ಟಿವ್ ಸಿಗುತ್ತೆ. ಸೊ ನೆಕ್ಸ್ಟ್ ನೋಡಿದ್ರಲ್ಲ, ಇಷ್ಟೇ ನೋಡಿ. ಇದನ್ನು ಕೂಡ ಅಷ್ಟೇ, ಇದನ್ನು ಮಾಡೋದ್ರಿಂದ ಸಂಜೆ ಹೊತ್ತಲ್ಲಿ ನಿಮ್ಮ ಮನೆಯಲ್ಲಿರುವ ಎಲ್ಲ ಸೊಳ್ಳೆಗಳು ಮಾಯವಾಗ್ತವೆ ನೋಡಿ. ದಿಢೀರಾಗಿ ಓಡೋಗ್ಬಿಡ್ತವೆ, ಒಂದು ಕೂಡ ಇರೋದಿಲ್ಲ. ಈಗ ಇದಕ್ಕೆ ದೀಪ ಹಚ್ಕೊಳ್ಳೋಣಂತೆ. ಇದನ್ನು ನೀವು ಮನೆಯಲ್ಲಿ ಎಲ್ಲಿ ಹೆಚ್ಚಾಗಿ ಬಾಗಿಲ ಬಾಗಿಲಿನ ಹತ್ತಿರದಿಂದನೇ ಸೊಳ್ಳೆಗಳು ಜಾಸ್ತಿ ಬರೋದು. ಸೊ ಹಾಗಾಗಿ ಇದನ್ನು ನೀವು ಬಾಗಿಲಿನ ಬಾಜು ಸೈಡ್ ಅಂದರೆ ಹತ್ತಿರ ಸೈಡಿನಲ್ಲಿ ಇಟ್ಕೊಂಬಿಡಿ ಸಾಕು. ಈ ರೀತಿ ನೀವು ದಿನಾಲು ಮಾಡ್ಕೊಂಡು ಹೋಗೋದ್ರಿಂದ ನೀವು ಸುಲಭವಾಗಿ ಯಾವುದೇ ರೀತಿಯಾದಂಥ ಸೊಳ್ಳೆಗಳಿರಲಾರ್ದೆ, ಕೆಮಿಕಲ್ ಇರಲಾರ್ದೇ ನೀವು ಮನೆಯಲ್ಲೇ ಸೊಳ್ಳೆಗಳನ್ನು ಓಡಿಸುವ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬನ್ನಿ, ಇನ್ನೊಂದು ನೆಕ್ಸ್ಟ್ ಟಿಪ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ಸ್ಟ್ರಾಂಗ್ ಆಗಿರುವಂಥ ರೆಮಿಡಿ. ಇದರಲ್ಲಿ ಏನಪ್ಪ ಅಂತಂದರೆ ಸೊಳ್ಳೆ ಆಗಿರ್ಬೋದು, ನೊಣ ಆಗಿರ್ಬೋದು ಹೆಚ್ಚಾಗಿ ಇರುತ್ತೆ. ಸೊ ನೊಣಕ್ಕೆ ಮೇನ್ ಮನೆಮದ್ದು ಏನಪ್ಪ ಅಂತಂದರೆ ಅರಿಶಿನ. ಅರಿಶಿನ ನೀರನ್ನು ನೀವು ಮನೆಯಲ್ಲಿ ಸ್ಪ್ರೇ ಮಾಡೋದ್ರಿಂದ ನೊಣಗಳು ಬರೋದಿಲ್ಲ. ನೀವು ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಅರಿಶಿನ ನೀರನ್ನು ನೀವು ಮನೆಯಲ್ಲಿ ಸ್ಪ್ರೇ ಮಾಡಿದರೆ ನೊಣಗಳು ಬರೋದಿಲ್ಲ. ಹಾಗೆ ಸೊಳ್ಳೆಗಳು ಕೂಡ ಅಷ್ಟೇ. ಈ ಸೊಳ್ಳೆಗಳು ಬರಬಾರ್ದು ಅಂತಂದರೆ ನಾನು ಒಂದು ಹಣತೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. ಕಂಪ್ಲೀಟಾಗಿ ಅದನ್ನು ತುಂಬಬೇಕು. ಸೊ ಹಾಗಾಗಿ ಎಷ್ಟಿದೆ ಅಷ್ಟು ಕೂಡ ಹಾಕೋಬೋದು. ನೀವು ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಇದ್ದರೆ ಎರಡು ಟೇಬಲ್ ಸ್ಪೂನ್ ಕೂಡ ಆ್ಯಡ್ ಮಾಡ್ಕೋಬೋದು ನಿಮ್ಮ ಹಣತೆ ದೊಡ್ಡದಿದ್ದರೆ. ಇಲ್ಲ ಅಂತಂದರೆ ನಿಮ್ಮ ಹತ್ರ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಹಣತೆ ಇಲ್ಲ ಅಂದರೆ ಒಂದು ಬೌಲ್ನ ತೊಗೊಳ್ಳಿ, ಅದರಲ್ಲಿ ಕೂಡ ನೀವು ಫಿಲ್ ಮಾಡ್ಕೋಬೋದು. ಜಾಸ್ತಿ ಏನು ಬೇಕಾಗೋದಿಲ್ಲ, ಸಿಂಪಲ್ ಆಗಿರುವಂಥದ್ದು ಇಷ್ಟೇ ತೊಗೊಂಡ್ರೆ ಸಾಕು. ನೆಕ್ಸ್ಟ್ ಬಂದುಬಿಟ್ಟು ಮತ್ತೆ ಒಂದು ನಾಲ್ಕರಿಂದ ಐದು ಲವಂಗನ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಒಂದು ನಾಲ್ಕರಿಂದ ಐದು ಲವಂಗಗಳನ್ನು ಹಾಕ್ಕೋಬೇಕಾಗತ್ತೆ. ಲವಂಗದಲ್ಲಿರುವಂಥ ಒಂದು ಸ್ಟ್ರಾಂಗ್ ಆಗಿರುವಂಥದ್ದು ಏನಿದೆ ಪವರು, ಸೊ ಅದರಲ್ಲಿ ನಿಮಗೆ ಮೊದಲೇ ಹೇಳಿರೋ ಹಾಗೆ ಕೆಮ್ಮು ನೆಗಡಿನೇ ಕಮ್ಮಿ ಮಾಡುತ್ತೆ. ಹಾಗಾಗಿ ಈ ಒಂದು ಸ್ಮೆಲ್ ಏನಿದೆ, ಈ ಲವಂಗದ ಸ್ಮೆಲ್ ಏನಿದೆ ಸುಟ್ಟ ಮೇಲೆ ಕೂಡ ಇದನ್ನು ನೀವು ತೊಗೊಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಹೆಲ್ತಿಗೇನು ಪ್ರಾಬ್ಲಮ್ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಇದರಲ್ಲಿ ಕೆಮಿಕಲ್ಗಳೇ ಇಲ್ಲ. ಸೊ ಹಾಗಾಗಿ ಇದನ್ನು ನೀವು ಮನೆಯಲ್ಲಿ ಆರಾಮ್ಸೆ ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಕರ್ಪೂರನ ತೊಗೊಂಡಿದ್ದೀನಿ. ಕರ್ಪೂರನ ತೊಗೊಂಡ್ಬಿಟ್ಟು ಈ ರೀತಿ ಕರ್ಪೂರನ ಹಚ್ಚಿ ಬೆಳಗಿಸಿ ನೀವು ಸಂಜೆ ಹೊತ್ತಲ್ಲಿ ಇದನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ನೊಣಗಳಾಗಿರ್ಬೋದು, ಸೊಳ್ಳೆಗಳಾಗಿರ್ಬೋದು ಎಲ್ಲವೂ ಕೂಡ ಮಾಯವಾಗ್ಬಿಡುತ್ತೆ ನೋಡಿ. ಈಸಿಯಾಗಿ ಮಾಡ್ಕೋಬೋದಲ್ವ, ಎಷ್ಟು ಸುಲಭವಾಗಿದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.